ಇಫ್ತಾರ್ ಕೂಟಕ್ಕಂದ್ರೆ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಒಟ್ಟುಗೂಡಿ ಮಾಡಿದ್ದು ತುಂಬ ಖುಷಿ ಆಯಿತು. ಇಲ್ಲಿ ನಾವು ಒಂದೇ ಆಟೋದ ಸ್ಟ್ಯಾಂಡಲ್ಲಿ ದುಡಿಯುವವರು, ಹಾಗೆ ಇವರು ಆಹ್ವಾನ ಕೊಟ್ಟರು, ಹಾಗೆ ಬಂದಿದ್ದೇನೆ.
ಎಲ್ಲರನ್ನು ಸೇರಿಸಿಕೊಂಡು ಈ ಮುಡಿಪು ಟೌನಲ್ಲಿ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮ ನಡೆಸಿದ್ದು ನನಗೆ ಮಾತ್ರ ಹೆಮ್ಮೆ ಅಲ್ಲ, ಈ ಊರಿನ ಸೇರಿದ ನಿಮಗೆ ಎಲ್ಲರಿಗೂ ಹೆಮ್ಮೆ. ಈ ಹೆಮ್ಮೆ ಬರಲು ಕಾರಣ ಆಗಿರುತ್ತದೆ ಆಟೋ ರಾಜಾಕನ್ಮಾರ್.
ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಟ್ಟಿಗೆ ಕೂತು ಒಂದೇ ಹತ್ರ ಹತ್ರ ಕುರ್ಚಿಯಲ್ಲಿ ಕೂತ್ಕೊಂಡು ಇಫ್ತಾರ್ ಮಾಡುತ್ತಿರುವಂತಹ ಒಂದು ದೃಶ್ಯ ಕೆಲವು ಕುತ್ಸಿತ ಮನಸ್ಸುಗಳಿಗೆ ನೋವನ್ನುಂಟು ಮಾಡಿತ್ತು.
ಇಫ್ತಾರ್ ಕೂಟ ಮುಸ್ಲಿಮರಿಗೆ ಸೀಮಿತ ಅಲ್ಲ, ಇವತ್ತು ಹಿಂದೂ ವರ್ಗದವರು ಬಹಳಷ್ಟು ಜನ ಇದ್ದಾರೆ.
ಇದಂದ್ರೆ ನಮ್ಮ ರಿಕ್ಷಾ ಚಾಲಕರು ಬೆಳಿಗ್ಗೆ ಬಂದು ದುಡಿದಂಥ ಹಣದಿಂದಾಗಿ ಈ ನಮ್ಮ ಇಫ್ತಾರ್ ಕಾರ್ಯಕ್ರಮ ಮಾಡಿದ್ದೇವೆ. ರಿಕ್ಷಾ ಚಾಲಕರ ಇದು ಪರಿಸ್ಥಿತಿ ಗೊತ್ತಿರ್ಬೋದು. ಮನೆಯಿಂದ ಬರುವಾಗ ರಿಕ್ಷಾ ಲೋನ್ ಕಟ್ಟಬೇಕು, ಮಕ್ಕಳ ವಿದ್ಯಾಭ್ಯಾಸ ನೋಡಬೇಕು, ಖರ್ಚು ವೆಚ್ಚ ಎಲ್ಲ ನೋಡಬೇಕು. ಅದರೊಟ್ಟಿಗೆ ನಮ್ಮ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಈ ಆಟೋ ರಾಜಕುಮಾರ್ ಯೂನಿಯನ್ನಲ್ಲಿ ಎಪ್ಪತ್ತು ಪಾರ್ಕು ಮತ್ತು ನಮ್ಮ ಸರಿಸುಮಾರು ಸಾವಿರಕ್ಕೂ ಅಧಿಕ ಸದಸ್ಯರಿದ್ದಾರೆ.
ಕಳೆದ ವರ್ಷ ಒಂದೂವರೆ ಎರಡು ಸಾವಿರ ಇದ್ದರು, ಈ ಸಲ ಒಂದು ಐದಾರು ಸಾವಿರ ಜನ ಆಗ್ಬೋದಂತ ನನ್ನೊಂದು ಅಭಿಪ್ರಾಯ. ಬರುವ ವರ್ಷ ಒಂದು ಹತ್ತು ಜ ಸಾವಿರ ಜನಗಳನ್ನು ಸೇರಿಸಿ ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಭೇದ ಭಾವ ಇಲ್ಲದೆ, ಒಂದು ರಾಷ್ಟ್ರವಿಲ್ಲದೆ, ಮನುಷ್ಯ ಮಕ್ಕಳು, ಮಲಯಾಳದಲ್ಲಿ ಬರೆಯ ಮನುಷ್ಯ ಮಕ್ಕಳನ್ನು ಬರೆಯ ಮನುಷ್ಯ ಮಕ್ಕಳಿಂದ ಒಂದೇ ತಾಯಿಯ ಮಕ್ಕಳಂತೆ ಆ ಎಲ್ಲರ ಮನಸ್ಸನ್ನು ಒಂದುಗೂಡಿಸಿ ಇಂಥ ಒಂದು ಕಾರ್ಯಕ್ರಮ ಮಾಡಲು ದೇವರವರಿಗೆ ಒದಗಿಸಿಕೊಡಲಿ ಅಂತ ಪರಮಾತ್ಮನ ಹತ್ರ ಬೇಡುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಕಳೆದ ಐದು ವರ್ಷಗಳಿಂದ ನಾವು ಇಫ್ತಾರ್ ಕೂಟವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮೊದಲ ಮೂರು ವರ್ಷ ಹಾಲಲ್ಲೇ ನಾವು ನಡೆಸಿದ್ವಿ. ಆದರೆ ಕಳೆದ ವರ್ಷ ಸರ್ವಧರ್ಮದ ಬಾಂಧವರು ಕೂಡ ನಮ್ಮ ಈ ಇಫ್ತಾರ್ ಕೂಟದಲ್ಲಿ ಜೊತೆಯಾಗಬೇಕು ಅಂತ ಹೇಳಿ ಮುಡಿಪುವಿನ ರಸ್ತೆ ಬದಿಯಲ್ಲಿ ಇಫ್ತಾರ್ ಕೂಟವನ್ನು ಆಯೋಜಿಸಿದ್ವಿ. ಆದರೆ ಕೊನೆಯ ಕ್ಷಣದಲ್ಲಿ ಹರಿದು ಬಂದಂತಹ ಜನಸಾಗರದಿಂದಾಗಿ ರಸ್ತೆ ರಸ್ತೆಯ ಮಧ್ಯದಲ್ಲೂ ಒಂದು ಭಾಗವನ್ನು ಬ್ಲಾಕ್ ಮಾಡುವಂತಹ ಪರಿಸ್ಥಿತಿ ಬಂತು. ಬ್ಲಾಕ್ ಮಾಡಿ ಕೇವಲ ಇಪ್ಪತ್ತು ನಿಮಿಷ ಬ್ಲಾಕ್ ಮಾಡಿ ಇಫ್ತಾರ್ ಕೂಟವನ್ನು ಆಯೋಜಿಸಿದ್ವಿ. ಆ ಸಂದರ್ಭದಲ್ಲಿ ಈ ಊರಿನ ಯಾವುದೇ ಜಾತಿಯ ಯಾವುದೇ ಧರ್ಮದವರಿಗೂ ಕೂಡ ಅದು ತಪ್ಪು ಅಂತ ಭಾವ ಅನಿಸ್ಲಿಲ್ಲ ಮತ್ತು ಯಾರಿಗೂ ಕೂಡ ಕಷ್ಟವೂ ಅನಿಸ್ಲಿಲ್ಲ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಸಮಯವನ್ನ ಹಾಳು ಮಾಡುವಂತಹ ಕೆಲವು ಕುತ್ಸಿತ ಮನಸ್ಸುಗಳಿಗೆ ತುಂಬ ತೊಂದರೆಯಾಗಿತ್ತು. ಯಾಕಂದ್ರೆ ಇಲ್ಲಿ ಸೌಹಾರ್ದತೆ ಕಂಡಿತ್ತು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಟ್ಟಿಗೆ ಕೂತು ಒಂದೇ ಹತ್ರ ಹತ್ರ ಕುರ್ಚಿಯಲ್ಲಿ ಕೂತ್ಕೊಂಡು ತಿನ್ನುತ್ತಿರುವಂತಹ ಇಫ್ತಾರನ್ನ ಇಫ್ತಾರ್ ಮಾಡುತ್ತಿರುವಂತಹ ಒಂದು ದೃಶ್ಯ ಕೆಲವು ಕುತ್ಸಿತ ಮನಸ್ಸುಗಳಿಗೆ ನೋವನ್ನುಂಟು ಮಾಡಿತ್ತು. ಹಾಗಾಗಿ ಸಾಮಾಜಿಕ ಜಾಲತಾಣ ಜಾಲತಾಣದಾದ್ಯಂತ ರಾಡಿ ಎಬ್ಬಿಸಿತ್ತು. ಆದರೆ ನಾವು ಅವರಿಗೆ ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಯಾಕಂದ್ರೆ ಕಳೆದ ವರ್ಷದ ಇಫ್ತಾರ್ ಕೂಟವನ್ನ ರಾಷ್ಟ್ರ ಮಟ್ಟದವರೆಗೆ ಕೊಂಡು ಹೋಗಿದ್ರು ಮತ್ತು ಆಟೋ ರಾಜಕುಮಾರನ ರಾಷ್ಟ್ರ ಮಟ್ಟಕ್ಕೆ ಪರಿಚಯಿಸಿಕೊಟ್ಟಿದ್ದಂತಹ ಹಿತ ಶತ್ರುಗಳಿಗೆ ನಾವು ಕೃತಜ್ಞರಾಗಿದ್ದೇವೆ. ಆದರೆ ಈ ಬಾರಿ ಅಂತಹ ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತ ಹೇಳಿ ಈ ಬಾರಿ ಮತ್ತೆ ನಾವು ಆದರೆ ಇಲ್ಲಿನ ಸ್ಥಳೀಯ ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ಸೇರಿ ಇದನ್ನ ಮುಡಿಪು ಜಂಕ್ಷನ್ನಲ್ಲೇ ಮತ್ತೆ ಮಾಡಬೇಕು ಅಂತ ಹೇಳುವ ಒತ್ತಾಯದ ಮೇರೆಗೆ ಮತ್ತು ಈ ಸ್ಥಳದ ಮಾಲೀಕರು ಮಾಲೀಕರು ಕೂಡ ಇಲ್ಲೇ ಮಾಡಿ ಎನ್ನುವ ಪ್ರೋತ್ಸಾಹಕ ಮಾತುಗಳಿಂದಾಗಿ ನಾವು ಮತ್ತೆ ಇಲ್ಲಿ ಅತಿ ವಿಜೃಂಭಣೆಯಿಂದ ಕಳೆದ ವರ್ಷಕ್ಕಿಂತಲೂ ಅತ್ಯಧಿಕ ಜನರನ್ನು ಒಟ್ಟುಗೂಡಿಸಿಕೊಂಡು ಅತ್ಯಂತ ಬೃಹತ್ ಮಟ್ಟದಲ್ಲೇ ನಾವು ಮಾಡಿದ್ದೇವೆ. ಈ ಬಾರಿಯೂ ಕೂಡ ನಮ್ಮ ಈ ಸೌಹಾರ್ದತೆ, ಈ ನಾಡಿನ ಸೌಹಾರ್ದತೆ ಕೆಲವು ಮನಸ್ಸುಗಳಿಗೆ ನೋವಾಗಬಹುದಾಗಿದ್ರೂ ಕೂಡ ನಾವು ಸೌಹಾರ್ದತೆಯನ್ನೇ ಉಸಿರಾಡುವವರು ಈ ನಾಡಿನ ಜನತೆ. ಹಾಗಾಗಿ ಈ ಸೌಹಾರ್ದತೆ ಮುಂದುವರಿಯಲಿದೆ. ಮುಂದಿನ ವರ್ಷವೂ ಇನ್ಶಾ ಅಲ್ಲಾ ಇಫ್ತಾರ್ ಕೂಟ ಇನ್ನಷ್ಟು ವಿಸ್ತಾರ ರೂಪದಲ್ಲಿ ಮುಂದುವರಿಯಲಿದೆ. ಇದೇ ರೀತಿಯ ಸೌಹಾರ್ದತೆ ಮಾದರಿ ಈ ಜನ ಜನರಿಗೆ ತೋರಿಸಿಕೊಡಲಿದ್ದೇವೆ ಎನ್ನುವಂತಹ ಭರವಸೆಯನ್ನು ಕೂಡ ನೀಡುತ್ತಾ.
ನನ್ನ ಹೆಸರು ಪ್ರಸಾದ್ ಕುರ್ನಾಡ್ ಅಂತೇಳಿ, ಆಟೋ ರಾಜ ಆಟೋ ಕರಾವಳಿ ಆಟೋ ರಿಕ್ಷಾ ಪಾರ್ಕ್ Mudipu ಇದರ ಮಾಜಿ ಅಧ್ಯಕ್ಷರು. ಇದೊಂದು ಕಾರ್ಯಕ್ರಮ ಈ ಸಲ ಎರಡನೇ ವರ್ಷ ನಡೆಸ್ಕೊಂಡು ಬರ್ತಿದೆ, ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಎರಡನೇ ವರ್ಷದ ಕಾರ್ಯಕ್ರಮ. ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಇವತ್ತು ಒಂದು ನಡೆಯಿತು ಈ ಕಾರ್ಯಕ್ರಮ. ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ, ಎಲ್ಲರೂ ಎಲ್ಲ ಒಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸು ಎಲ್ಲರೂ ಒಂದು ಸೇರುವಂತ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮ. ಈ ಸಂಘಟನೆ ವಿಶೇಷವಾಗಿ ಎಲ್ಲರಿಗೂ, ಎಲ್ಲ ಆಟೋ ರಿಕ್ಷಾ ಚಾಲಕರಿಗೂ ಒಂದು ಒಳ್ಳೆ ರೀತಿಯ ಸಹಾಯ ಮಾಡಿಕೊಂಡು ಅವರಿಗೆ ಯಾವುದೇ ರೀತಿಯ ತೊಂದರೆ ಕೂಡ ಆದರೂ ಕೂಡ ತುರ್ತು ಆ ಒಂದು ಸಮಯದಲ್ಲಿ ಆಟೋ ಆಟೋ ರಾಜ ಕನ್ಮಾರ್ ಇದರ ಅಧ್ಯಕ್ಷರು ಕರೆಗೆ ಸ್ಪಂದಿಸಿ ಆ ಸಮಯಕ್ಕೆ ಎಲ್ಲರಿಗೂ ಹೋಗಿ ಸಹಾಯ ಮಾಡ್ತಾರೆ. ಒಂದು ಏನೇ ಯಾವುದೇ ರೀತಿಯ ಒಂದು ತೊಂದರೆಗಳು ಬಂದರೂ ಅವರು ಯಾವುದೇ ಹೊತ್ತು ಆಗಲಿ, ಒಂದು ಹನ್ನೆರಡು ಗಂಟೆ ರಾತ್ರಿ ಆಗಲಿ, ಎರಡು ಗಂಟೆ ರಾತ್ರಿ ಆಗಲಿ, ಆ ಕರೆಗೆ ಸ್ಪಂದನೆ ಕೊಟ್ಟು ಅವರಿಗೆ ಸಹಾಯ ಮಾಡ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ, ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಕೂಡ ಜೊತೆಯಾಗಿ ಬಂದು ಈ ಒಂದು ಒಟ್ಟಿಗೆ ಸೇರಿಕೊಂಡು ನಡೆಸಿಕೊಡುವಂಥ ಕಾರ್ಯಕ್ರಮ. ವಿಶೇಷವಾಗಿ ಈ ಕಾರ್ಯಕ್ರಮ ನಮ್ಮ ದೇಶದಲ್ಲೇ ಒಂದು ಇದು ಇನ್ನೂ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿ ನಿಲ್ಬೇಕು. ಈ ರಾಜ್ಯ ಕರ್ಮರು ನಡೆಸಿಕೊಡುವಂಥ ಕಾರ್ಯಕ್ರಮ ಎಲ್ಲ ಮೂಲೆ ಮೂಲೆ ದಿಕ್ ದಿಕ್ಕಿಗೂ ಹೋಗ್ಬಿಟ್ಟು ಪ್ರಚಾರ ಆಗ್ಬಿಟ್ಟು ಈ ಥರ ಒಂದು ಕಾರ್ಯಕ್ರಮ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ ಅಲ್ಲಿ ಕ ಆಟೋ ರಾಜ ಕನ್ಮಾರ್ ರಿಜಿಸ್ಟರ್ಡ್ ದಕ್ಷಿಣ ಡಿಸ್ಟ್ರಿಕ್ಟ್ ಈ ಒಂದು ಸಂಘಟನೆ ನೆರವೇರಿಸಂತ ಹೇಳಿದ್ರೆ ಒಂದು ಜನ ಜನಸಮೂಹ ನೋಡಿದ್ರೆ ಗೊತ್ತಾಗ್ಬೋದು ಇದಕ್ಕೆ ಎಷ್ಟು ಜನರ ಬೆಂಬಲ ಇದೆ. ಒಂದು ಮಧ್ಯಮ ವರ್ಗದ ಆಟೋ ಚಾಲಕ ಅಂತ ಹೇಳಿದ್ರೆ ಮಧ್ಯಮ ವರ್ಗದಲ್ಲಿ ದುಡಿಯುವಂಥವ್ರು, ಅವರು ಇದ್ದು ಇದ್ದುಕೊಂಡು ಯಾರು ಮಾಡುವಂಥದ್ದಲ್ಲ, ಎಲ್ಲರೂ ಸೇರಿಕೊಂಡು ಒಂದು ಒಂದು ಸಾವಿರದಿಂದ ಜಾಸ್ತಿ ಜ ಇದರಲ್ಲಿ ಸದಸ್ಯರಿದ್ದಾರೆ, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಡೆಸ್ಕೊಂಡು ಬಂದಂಥ ಇದು ಕಾರ್ಯಕ್ರಮ ಒಂದು ಪೂರ್ತಿಯಾಗಿ ಯಶಸ್ವಿ ಆಗಿದೆ ನನಗೆ ಅನಿಸ್ತದೆ. ಎಲ್ಲ ಎಲ್ಲರೂ ಎಲ್ಲ ಒಂದು ಸಮಾಜದವರು ಕೂಡ ಇಲ್ಲಿ ಬಂದು ಅದಕ್ಕೆ ಬೇಕಾದ ಒಂದು ಸಹಾಯ ಮಾಡಿ ಮಾಡಿ ಮಾಡಿಬಿಟ್ಟು ಒಂದು ಕೆಲಸ ಕಾರ್ಯದ ತೊಡಗಿಬಿಟ್ಟು ತೊಡಗಿಬಿಟ್ಟು ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇದು ಇನ್ನೂ ಒಂದು ಮುಂದಿನ ಮುಂದಿನ ಸಲಕ್ಕೆ ಇದಕ್ಕಿಂತ ಜಾಸ್ತಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ ನಾನು.
ರಿಕ್ಷಾ ಚಾಲಕರಿಗೆ ಏನಾದರೂ ತೊಂದರೆ ಆದರೆ ಸಹಾಯ ಮಾಡುವಂಥದ್ದು, ರಕ್ತದಾನ ಶಿಬಿರ ಮಾಡುವಂಥದ್ದು, ರಿಕ್ಷಾ ಚಾಲಕರ ತಂಗಿ ತಂಗಿಗೆ ಮದುವೆ ಸಂದರ್ಭದಲ್ಲಿ ಸಹಾಯ ಮಾಡುವಂಥದ್ದು, ಹೀಗೆ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ರಿಕ್ಷಾ ಚಾಲಕರು ದಿನದಲ್ಲಿ ಒಂದು ಐನೂರು ರೂಪಾಯಿ ಬಾಡಿಗೆ ಆದರೆ ಒಂದು ಸಮಾಜ ಯಾರಿಗೆ ರಿಕ್ಷಾ ಕಷ್ಟ ಬಂದರೆ ಒಂದು ನೂರು ರೂಪಾಯಿ ಐನೂರು ರೂಪಾಯಿ ಇದಕ್ಕೆ ಅಂತ ಇರ್ತಾನೆ. ಇಷ್ಟು ಈ ನಮ್ಮ ಯೂನಿಯನ್ ಎಂಟು ವರ್ಷ ಬಂತು. ಎಂಟು ವರ್ಷದಲ್ಲಿ ನಾವು ಒಂದು ಸಾವಿರಕ್ಕೂ ಅಧಿಕ ಸದಸ್ಯರ ಕಣ್ಣೀರು ಒರೆ ಒರೆಸಲು ಈ ನಮ್ಮ ಯೂನಿಯನ್ ಸಹಾಯಕವಾಗಿದೆ. ನಾವಂದರೆ ಈ ನಮ್ಮ ಯೂನಿಯನ್ನಲ್ಲಿ ಹಿಂದೂ ಎಲ್ಲ ಒಟ್ಟು ಸೇರಿ ಮಾಡುವಂಥ ಕಾರ್ಯಕ್ರಮ, ಯಾರೇ ರಿಕ್ಷಾ ಚಾಲಕ ಕಷ್ಟದಲ್ಲಿ ಇದ್ದರೂ ಎಲ್ಲರಿಗೆ ಸ್ಪಂದನ ಮಾಡುವಂಥ ಯೂನಿಯನ್ ಆಗಿದೆ. ಈ ವರ್ಷ ನಾವು ಎರಡು ಸಾವಿರದ ಅಧಿಕ ಇದು ಇದು ಸೌಹಾರ್ದ ಇದು ಇಫ್ತಾರ್ ಕಾರ್ಯಕ್ರಮ ಮಾಡಿದೆ. ಇನ್ನು ಮುಂದಕ್ಕೆ ಐದು ಸಾವಿರದ ಜನರ ಸೌಹಾರ್ದ ಇಫ್ತಾರ್ ಕೂಟವನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಮಾಡಿ ತೋರಿಸ್ತೇವೆ.
ಇಫ್ತಾರ್ ಕೂಟ ಮುಸ್ಲಿಮರಿಗೆ ಸೀಮಿತ ಅಲ್ಲ, ಇವತ್ತು ಹಿಂದೂ ವರ್ಗದವರು ಬಹಳಷ್ಟು ಜನ ಇದ್ದಾರೆ. ಹಿಂದೂ ವರ್ಗದವರು ಈ ಇವತ್ತು ಯಾವುದೇ ಕಾರ್ಯಕ್ರಮ ಮಾಡುವಾಗ ಒಂದು ಧರ್ಮದವರು ಇನ್ನೊಂದು ಧರ್ಮಕ್ಕೆ ಇನ್ನೊಂದು ಧರ್ಮಕ್ಕೆ ಅವರು ಮಾದರಿ ಆಗಬೇಕು. ಒಂದು ಧರ್ಮದವರನ್ನು ಅವರವರ ಧರ್ಮಕ್ಕೆ ಗೌರವ ಕೊಟ್ಟು ಇತರ ಧರ್ಮದವರನ್ನು ಕೂಡುವುದೇ ಧರ್ಮದ ಮೂಲ ತತ್ವ. ಇದು ಎಲ್ಲ ಧರ್ಮದಲ್ಲಿ ಕೂಡ ಸಾರಿದಂಥ ಮುಖ್ಯಾಂಶ. ಆದ್ರಿಂದ ಈ ಕಾರ್ಯಕ್ರಮ ಬಹಳಷ್ಟು ಈ ಭಾಗಕ್ಕೆ ಸೂಕ್ತವಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಕೋಮು ಸೌಹಾರ್ದಕ್ಕೆ ಒಂದು ಒಂದು ಕೈಪಿಡಿ ಬರದಂಥ ಒಂದು ವ್ಯವಸ್ಥೆ. ಆದ್ರಿಂದ ಇವತ್ತು ಇದು ಇಂಥ ಕಾರ್ಯಕ್ರಮವನ್ನು ನೋಡಿ ಬೇರೆ ಬೇರೆ ಸಂಘಟನೆಗೆ ಸೇರಿದವರ ಈ ಗ್ರಹಿಕೆ ಉಂಟಲ್ಲ, ಅದು ಕೂಡ ಒಳ್ಳೆಯ ರೀತಿ ಮನಸ್ಥಿತಿ ಒಳ್ಳೆಯ ರೀತಿ ಆಗಲಿ ಅಂತ ಈ ಈ ಇವತ್ತಿನ ಇಫ್ತಾರ್ ಕೂಟ ಈ ಜನಸಾಮಾನ್ಯರಿಗೆ ಮಾದರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.